ಕೋಲಾರ ಜಿಲ್ಲಾ ಮಡಿವಾಳ ಸಂಘದ ಪ್ರಧಾನ ಕಾರ್ಯದರ್ಶಿ. ನಾಳೆ ರಾಜ್ಯಾದ್ಯಂತ ನಮ್ಮ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ಥರ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಕೋಲಾರ ಜಿಲ್ಲಾ ಮಡಿವಾಳ ಸಂಘ ವತಿಯಿಂದ ಹಾಗೂ ಕೋಲಾರ ಜಿಲ್ಲಾ ಮಡಿವಾಳ ನೌಕರ ಸಂಘದ ವತಿಯಿಂದ ನಾವು ಮಡಿವಾಳ ಮಾಚಿದೇವರ ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಿಂತ ನಮ್ಮ ಜಿಲ್ಲೆಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕಂತೇಳಿ ನಾವು ಎಲ್ಲ ಸ ಒಗ್ಗಟ್ಟಾಗಿ ಮಡಿವಾಳ ಮಾಚಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ನಾಳೆ ಏನೇನು ಕಾರ್ಯಕ್ರಮಗಳು?
ಸರ್, ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಐ ಬಿಯಿಂದ ಸುಮಾರು ಮೂವತ್ತು ಪಲ್ಲಕ್ಕಿಗಳ ಮುಖಾಂತರ ಮೆರವಣಿಗೆ ಇದೆ. ಅಲ್ಲಿಂದ ಎಮ್ ಜಿ ರಸ್ತೆ, ಕಾಲೇಜ್ ಸರ್ಕಲು, ರಂಗಮಂದಿರಕ್ಕೆ ತಲುಪುತ್ತೆ. ಇಲ್ಲಿ ರಂಗಮಂದಿರ ಸುಮಾರು ಒಂದು ಐನೂರು ಜನ ಸೇರ್ಕೊಂಡು ನಾವು ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ವಿ.
ಎಷ್ಟೊತ್ತು ಸರ್?
ಕಾರ್ಯಕ್ರಮ ಒಂದೂವರೆಗೆ ಸ್ಟೇಜ್ ಕಾರ್ಯಕ್ರಮ.
ಬೇರೆ ಊರುಗಳಿಂದ ಎಲ್ಲ ಎಲ್ಲೆಲ್ಲಿ
ಎಲ್ಲ ಬರ್ತಾ ಇದ್ದಾರೆ, ಇಡೀ ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ಕೋಲಾರ ತಾಲೂಕು ಎಲ್ಲ ಹೋಬಳಿಯಿಂದ ಬರ್ತಾ ಇದ್ದಾರೆ. ಎಲ್ಲ ನಮ್ಮ ಸಮಾಜದವರೆಲ್ಲ ನಮಗೊಂದು ಕೈ ಜೋಡಿಸಿ ಒಂದು ಜಯಂತಿನ ಆಚರಣೆ ಮಾಡೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಸರ್.
ವಾಹನ ವ್ಯವಸ್ಥೆ ಯಾರು ಮಾಡಿದ್ದಾರೆ?
ಸರ್, ಹಾಂ ಇದೆ ಸರ್, ಪಲ್ಲಕ್ಕಿ ಪಲ್ಲಕ್ಕಿ
ವಾಹನ ವ್ಯವಸ್ಥೆ ಬರೋರಿಗೆ ಅಲ್ಲ ಗುರು, ನಿಮ್ಮ ಜನಾಂಗದವ್ರು ಬರ್ತಾರಲ್ಲ, ಅವ್ರ ಊರಿಂದ ಬಂದು ಹೋಗೋಕ್ಕೆ
ಹಾಂ ಸರ್, ಇಲ್ಲ ಓನಾಗಿ ಓನಾಗಿ ಬರ್ತಾ ಇದ್ದಾರೆ, ಇಂಡಿವಿಜುವಲ್ ಆಗಿ ಬರ್ತಾ ಇದ್ದಾರೆ.
ಅವರೇ ಸ್ವ ಇಚ್ಛೆಯಿಂದ ಎಲ್ಲ.
ಊರವರು. ಹಾಂ, ಓಕೆ.
ಹಾಂ ಹಾಂ ನಾವು ಹೋಗ್ತೀವಿ ನಮ್ಮೂರವರು.
ಹಾಂ,
ನಾನು ಕೋಲಾರ ಜಿಲ್ಲಾ ಯುವಾಧ್ಯಕ್ಷ ಸಂತೋಷ್ ಅಂತ. ನಾವು ನಾಳೆ ಸರ್ಕಾರ ವತಿಯಿಂದ ನಮ್ಮ ಜಿಲ್ಲೆ ರಾಜ್ಯಾದ್ಯಂತ ಮಡಿವಾಳ ಮಾಚಿದೇವ ಜಯಂತಿಯನ್ನು ಮಾಡ್ತಾ ಇದ್ದಾರೆ. ನಾವು ಅದೇ ರೀತಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನೌಕರ ಸಂಘದ ಅಧ್ಯಕ್ಷತೆ ವತಿಯಿಂದ ನಮ್ಮ ಮಂಜಣ್ಣವರ ಅಧ್ಯಕ್ಷತೆಯಲ್ಲಿ ಎಲ್ಲರೂ ಸೇರಿ ಹಮ್ಮಿಕೊಂಡು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ತಾಲೂಕಿನ ಜಿಲ್ಲೆ ಜನಗಳೆಲ್ಲ ಬಂದು ಸಹಕರಿಸ್ಬೇಕು.
ಇದಕ್ಕೆ.